ಮಿತ್ರ, ನೋಡ ನೋಡ ನೋಡ, ನಾವು ಬಂದದ್ದೆಲ್ಲಿಗ?
ಹಾ, ಹೌದೌದೌದು, ಇದು ಮನೆ ಇದೆ ಮರಯ್ಯ.
ನಮ್ಮದೇ ಅಲ್ಲ,
ಹೌದು, ಸತ್ಯಭಾಮ ನೀಲಯ,
ನಿನ್ನ ಅಪ್ಪ ಎಲ್ಲ ಮುಂದೆ ಅದೆಂತ ಸರಿ ಹೋದದ?
ಸತ್ಯಭಾಮ ನೀಲಯ,
ನೀನು ಇನ್ನು ಲಯ ಆಗಬೇಕು.
ನೀಲಯ, ನಿಲಯ.
ನಿಲಯ ಬಿಡಿಸಿ ಹೇಳಬೇಡ.
ಹ
ಇದು ಯಾಕೋ ನನಗೆ ಅನುಮಾನ. ಯಾಕೆ?
ಹ್ಮ್
ಇದು ನನ್ನದೇ ಹೆಂಡತಿ ಮನೆ ಹೌದು ಎನ್ನುವ ಹಾಗೆ.
ಹ್ಮ್ ಹ್ಮ್ ಹೌದು ಮಾರಯ್ಯ.
ಸರಿಯಾಗಿ ನೋಡಿದ್ದೇನ? ಮನೆ ಮುಂದ್ಗಡೆ ಏನಾಯ್ತು
ನೋಡ ಅಂಗಳ ನೋಡು ಮಾರಯ್ಯ, ಕಸದ ರಾಶಿ ಅಂಗಳದಲ್ಲುಂಟು.
ಅಲ್ವಾ?
ಹೌದು,
ಈಗ ಹೆಣ್ಣಾದವಳು ಹೇಗಿರಬೇಕು?
ಯಾವತ್ತೇ ಆಗಲಿ ಹೆಣ್ಣು ಮಕ್ಕಳ ಸಂಸ್ಕಾರವನ್ನು ಗುರುತಿಸುವುದು ಎಲ್ಲಿ?
ಎಲ್ಲಿ?
ಮನೆ ಅಂಗಳದಲ್ಲಿ. ಯಾಕೆ?
ಯಾಕೆ?
ಬೆಳಿಗ್ಗೆ ಬೇಗ ಹೆಣ್ಣಾದವಳು ಎದ್ದು ಅಂಗಳದಲ್ಲೇ ಸೆಗಣಿ ಹಾಕಿ,
ನಿನ್ನ ಕರ್ಮ ಹಾಕಿ ಎಂತದಾದ?
ಹೆಣ್ಣಾದವಳು ಬೇಗ ಎದ್ದು ಅಂಗಳದಲ್ಲೇ
ಮತ್ತೆ ಬಾರಿಸ್ತೇನೆ.
ಸೆಗಣಿ ಹಾಕಿ
ಸಗಣಿಯನ್ನು ತಂದು ಸಾರಿಸಿ.
ಸಾರಿಸಿ ರಂಗೋಲಿಯನ್ನು ಇಡುವಂತಹದ್ದು ಕ್ರಮ, ಶಿಷ್ಟಾಚಾರ ಅಲ್ವಾ?
ಅದು ಹೌದು.
ಅದು ಹೆಣ್ಣಿನ ಸಂಸ್ಕಾರ. ಆದ್ರೆ ಇಲ್ಲಿ ನೋಡಿ ಮಾರ್ರೆ, ನಿಮ್ ಹೆಂಡತಿ ಮನೆ ಬಾಗಿಲಲ್ಲಿ ಇದ್ದ ಕಸ ಎಲ್ಲ ಉಂಟು.
ನನಗೆ ಏನು ಗೊತ್ತುಂಟ, ನನ್ನ ಹೆಂಡತಿ ಮನೆ ಎದುರುಗಡೆ ಹೀಗುಂಟಲ್ಲ, ಅದು ನಿನ್ನ ಹೆಂಡತಿದ್ದೇ ಹೀಗಾಯ್ತಲ್ಲ,
ಅಂದ್ರೆ ಅವಳು ಕೆಲಸ ಮಾಡುದಿಲ್ಲ ಅಂತವಾ?
ಮತ್ತೆಂತದ್ದು?
ಅದಲ್ಲ, ಅವಳಿಗೆ ಸಿಟ್ಟು ಬಂದು ಹೀಗಾಗಿರಬಹುದು. ಇನ್ನೊಂದು ವಿಚಾರ ಗೊತ್ತುಂಟಾ?
ಏನು?
ಒಂದು ಲೆಕ್ಕದಲ್ಲಿ ನೀನು ಸಮಾಧಾನ ಪಡ್ಕೊಳ್ಬೇಕು. ನಿನ್ನ ಹೆಂಡತಿ ಮನೆ ಬಾಗಿಲಲ್ಲಿ ಕಸ ಮಾತ್ರ ಉಂಟಲ್ಲ, ಒಂದೊಂದು ಸಲ ನಮ್ಮ ಮನೆ ಬಾಗ್ಲಲ್ಲಿ ನೋಡ್ಬೇಕು, ಗಂಡ ಹೆಂಡತಿ ಜಗಳ ಬಿಗು ಆಯ್ತಾ, ಒಳಗಿದ್ದ ಪಾತ್ರೆ ಎಲ್ಲ ಅಂಗಳದಲ್ಲೇ.
ಹೌದೌದು. ಏನ? ಹೌದನಾ?
ಒಂದೊಂದ್ಸಲ ನನ್ನ ಜುಟ್ಟು ಹಿಡ್ಕೊ ಬಿಸಾಡಿದ್ರು ಬಿಸಾಡಿಲ್ಲ ಅವಳೆ.
ನೀನು ಒಳ್ಳೆ ಆಗ್ತದೆ, ಕೈಗೆ ಸಿಕ್ತಿ ಇಷ್ಟೇ ಉದ್ದ ಇದೆಯಾ?
ಅದೇ ತೆಗೆದು ಬಿಸಾಡ್ತಾಳ ಅವಳು. ಆಮೇಲೆ ಎತ್ಕೊ ಬಂದದ್ದುಂಟು ನಾನು.
ಹೌದಪ್ಪ.
ಆ ಮಟ್ಟಿನೇ ಸಮಾಧಾನ ಮಾಡು.
ಯಾಕೆ ಹೇಳು? ನಿನ್ನನ್ನು ಎತ್ತಿ ಬಿಸಾಡುವುದಕ್ಕೆ ಸಮಸ್ಯೆಯೇ ಇಲ್ಲ.
ಹೌದಪ್ಪ.
ಯಾಕೆ ಹೇಳು? ಇರುವುದು ಮೂರೇ ಗೇಣು.
ಮತ್ತೆ ಮತ್ತೆ ಅದನ್ನು ಒತ್ತಿ ಹೇಳ್ತಾ ನಿನ್ನಂತವ್ರು ಹಾಗೆ ಹೇಳಿಯೇ ನಾ ಹೀಗ ದಿಲ್ದಿರ್ ಬೆಳಿತಿದ್ನೋ ಏನೋ.
ಇದ್ದದ್ದನ್ನೇ ಹೇಳಿದ್ದ. ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಾರೆ, ಕಾಡಿನಲ್ಲಿರುವಂತ ಕಳ್ಳನಾದ್ರೂ ನಂಬುವುದಂತೆ.
ಈಗ
ಬರಲ್ಲ. ಕೆಲವರು ಹೇಳುದು ಹೇಗೆ, ನಿನ್ನನ್ನು ನೋಡಿ ಪಾಪ ಇವ ಸಣ್ಣವ, ಇವನಿಗೆ ವಯಸ್ಸಾಗ್ಲಿಲ್ಲ ಎನ್ನುವ ಹಾಗೆ.
ಇಲ್ಲ ಬಾ,
ನಿಜವಾಗಿ ನನಗಿಂತ ಹೆಚ್ಚು ವಯಸ್ಸು ನಿನಗಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಅದು ಗುಟ್ಟಿನ ವಿಚಾರ ಮತ್ತೆ ಹೇಳ್ಬೇಡ.
ಎಂತ ಗುಟ್ಟ?
ಯಾರು ಮಾತಾಡಬೇಡಿ, ಅಮ್ಮ ಮಲಗಿದ್ದಾರೆ.
ರಾಗಡೇ ಅಲ್ಲ, ಯಾರು ಮಾತಾಡಬೇಡಿ, ಎಮ್ಮೆ ಮಲಗಿದೆ,
ಏ ಏ ಎಂತ ಮಲಗಿದೆ?
ಎಮ್ಮೆ ಮಲಗಿದೆ,
ನಿನ್ನ ಕರ್ಮ ಮಲಗಿದೆ. ಅವಳು ಏನ್ ಹೇಳ್ದ?
ಯಾರು ಮಾತಾಡಬೇಡಿ, ಎಮ್ಮೆ ಮಲಗಿದೆ.
ನೀನ್ ಹೋರಿಯ ನೀನು?
ಅಲ್ಲದು ಎಮ್ಮೆ
ಅಮ್ಮ ಮಲಗಿದ್ದಾಳೆ ಹಾಗೆ ಹೇಳಿದ್ದು.
ಅಮ್ಮ ಅಂದದ್ದ ಹಾಗೆ ಹಾಗೆ.
ಹಾಗಾಗಿ ಹೋಗಿ ಮಾತಾಡಿಸ್ಬೇಕು.
ಹೌದೌದು.
ಏನೇ ಆಗ್ಲಿ ಒಂದು ಪ್ರಯತ್ನ ಮಾಡುವ, ಮಾತಾಡ್ಸೋಣ.
ನೋಡುವ.
ವರಿಯಾದ.